ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾಂ, ಹೇಳಿ sir.
Sir, Hyundai i twenty sports ಗಾಡಿ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಹದಿನಾರು ಡಿಸೆಂಬರ್, ಅಂದ್ರೆ ಎರಡು ಸಾವಿರದ ಹದಿನೇಳು ಆಗತ್ತೆ ಸರ್ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಎರಡು ಸಾವಿರದ ಹದಿನಾರು ಡಿಸೆಂಬರ್ ಆಗೈತೆ ಸರ್.
ಓನರ್ ಎಷ್ಟಾಗಿದೆ?
ಏನು ಸರ್?
ಓನರ್ ಓನರ್
ಓನರ್ ನಾ ಈಗ ಸೆಕೆಂಡ್ ಓನರ್ ಅದೇ ನೋಡ್ರಿ ಸರ್.
ಡಾಕ್ಯುಮೆಂಟ್ಸ್ ಇದೆ ಗಾಡಿದು?
ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಅದಾವ್ರಿ.
ಲೋನ್ ಐತೆ ಗಾಡಿ?
ಏನಿಲ್ಲ ಸರ್, ಲೋನ್ ಏನಿಲ್ಲ.
ಲೋನ್ ಇಲ್ಲ.
ಹಾಂ, ಎಲ್ಲ ಕ್ಲಿಯರ್ ಐತೆ ಸರ್. ಇನ್ಸೂರೆನ್ಸ್ ರನ್ನಿಂಗ್ ಐತಿ, ಎಮಿಷನ್ ಟೆಸ್ಟ್ ಟೋಟಲಿ ಎಲ್ಲ ರನ್ನಿಂಗ್ ಅದಾವ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸಿಕ್ಸ್ಟಿ ಫೈವ್ ತೌಸಂಡ್ ಆಗೈತೆ ನೋಡ್ರಿ ಸರ್.
ಫೀಚರ್ಸ್ ಎಲ್ಲ ಗಾಡಿ ಒಳಗಡೆ?
ಫೀಚರ್ಸ್ ಅಂದ್ರೆ ಈಗ ರೇರ್ ಸೀಟ್ ನಿಮ್ಗೆ ಎ ಸಿ ಬರುತ್ತೆ ಸರ್.
ಹಾಂ.
ಪವರ್ ಸ್ಟೇರಿಂಗ್.
ಹಾಂ.
ಹಾಂ ಸರ್, ಮತ್ತು sensor ಏನು sir?
Four window system Power window portion system, air bag ಎಲ್ಲ ಬರ್ತದೆ?
ಹಾಂ, ಏರ್ ಬ್ಯಾಗ್ ಎಲ್ಲ ಅದಾವ ಸರ್.
ಏರ್ ಬ್ಯಾಗ್ ಬರ್ತದೆ.
ಹಾಂ ಸರ್.
ಸ್ಪೋರ್ಟ್ಸ್ ವೇರಿಯಂಟಾ?
ಏನು ಸರ್?
ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ವೇರಿಯಂಟಾ ಗಾಡಿ ಅದು?
ಹಾಂ, sports V T V T ಅಂತ ಐತೆ ಅದ ಮಾಡಲ್.
ಓಕೆ.
ಹಾಂ ಸರ್.
ಮೈಲೇಜ್ ಎಷ್ಟು ಬರ್ತದೆ ಸರ್ ಗಾಡಿ?
ಮೈಲೇಜ್ ಒಂದು ಹದಿನಾರು ಮಟ ಕೊಡುತ್ತೆ ಸರ್.
ಹದಿನಾರು.
ಹದಿನಾರು ಸರ್.
ಲೊಕೇಶನ್ ಗಾಡಿ ಇರೋದು?
Location Hubli sir.
Hubli.
Hubli ಮತ್ತು ಬಿಜಾಪುರ ಬೇಕಂದ್ರೆ ಬಿಜಾಪುರ ಸಿಗ್ತೈತೆ ಸರ್. ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
Final rate sir.
Engine condition ಚೆನ್ನಾಗಿದೆ ಅದು ಗಾಡಿ?
ಹಾಂ, ಎಲ್ಲ ಕ್ಲಿಯರ್ ಐತೆ ಸರ್.
ನೀಟಾಗೈತೆ.
ಹಾಂ, ಎಲ್ಲ ನೀಟ್ ಐತೆ ಸರ್.
ಹ್ಞೂ ಹ್ಞೂ ಯಾವುದೋ ಲೊಕೇಶನ್, ಹುಬ್ಳಿನಾ?
ಹಾಂ ಹಾಂ, ಹುಬ್ಳಿ ಸರ್. ಬಿಜಾಪುರ ಬಿಜಾಪುರ ಎರಡೂ ಇರ್ತೈತೆ ಅದು ಅಲ್ಲಿ ಇಲ್ಲಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಈಗ ಆ್ಯಕ್ಚುಲಿ ಅದು ಫೈವ್ ಸಿಕ್ಸ್ಟಿ ಹೇಳ್ತಾ ಇದ್ದೀವಿ ಸರ್.
Five sixty.
ಹಾಂ ಸರ್, ಏನು ನೆಗೋಷಿಯೇಟ್ ಮಾಡಕ್ಕೆ ಬರುತ್ತೆ ಸರ್.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಏನು ಸರ್?
ಫೈನಲ್ ಎಷ್ಟಿಗೆ ಕೊಡ್ತೀರಾ ಇದು?
ಫೈನಲ್ ಫೈವ್ ಟ್ವೆಂಟಿ ಫೈವ್ ಅಂದ್ರೆ ಕೊಟ್ಬಿಡ್ತೀವಿ ಸರ್.
ಫೈವ್ ಟ್ವೆಂಟಿ ಫೈವ್ ಫೈನಲಾ?
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಹಾಂ, right sir.
Thank you.
Okay, welcome sir.